ವಿಜಯಪುರ ಜಿಲ್ಲೆಯ ಚಡಚಣ ತಾಲೂಕಿನ ಗೋಟ್ಯಾಳ ಗ್ರಾಮದಲ್ಲಿ ಹಿಂದೂ ಮುಸ್ಲಿಂ ಭಾವೈಕ್ಯತೆ ಸಾರುವ ಪ್ರಸಿದ್ಧ ಶ್ರೀ ಜಹಾಂಗೀರ್ ಬಾಷಾ ಹಾಗೂ ದಾವಲಾ ಮಲಿಕ್ ದೇವರ ಜಾತ್ರಾ ಮಹೋತ್ಸವವು ಗದಗದ ಕಲ್ಮಠದ ಷಡಾಕ್ಷರಿ ಬ್ರಹ್ಮ ಪರಮಪೂಜ್ಯ ಶ್ರೀ ಆತ್ಮಾರಾಮ ಸ್ವಾಮಿಗಳು ಆದ ಶ್ರೀ ವೇದಾಂತ ಕೇಸರಿ ಚಕ್ರವರ್ತಿ ಜಗದ್ಗುರು ಮಡಿವಾಳೇಶ್ವರ ದಿವ್ಯ ಸಾನ್ನಿಧ್ಯದಲ್ಲಿ ಹಾಗೂ ಅಪಾರ ಭಕ್ತಾದಿಗಳ ನಡುವೆ ಅದ್ಧೂರಿಯಾಗಿ ನೆರವೇರಿತು. ಶ್ರೀ ಜಹಾಂಗೀರ್ ಬಾಷಾ ಉರ್ಸ್ ಅಂಗವಾಗಿ ಕಿಸ್ತಿ ತುಂಬುವ ಕಾರ್ಯಕ್ರಮವು ಶ್ರದ್ಧಾಭಕ್ತಿಯಿಂದ ನಡೆಯಿತು. ಇನ್ನು ವಿಶೇಷವಾಗಿ ಕಾರ್ಯಕ್ರಮದಲ್ಲಿ ಅನೇಕ ಭಕ್ತರು ಬಾಳೆಹಣ್ಣು ಸೇರಿದಂತೆ ಅನೇಕ ತರಹದ ಸಿಹಿ ತಿಂಡಿಗಳನ್ನು ಕಿಸ್ತಿಯಲ್ಲಿ ತುಂಬುತ್ತಾರೆ. ನಂತರ ಭಕ್ತರಿಗೆ ಪ್ರಸಾದದ ರೂಪದಲ್ಲಿ ಹಂಚುತ್ತಾರೆ. ಇನ್ನು ಶ್ರೀ ಜಹಾಂಗೀರ್ ಬಾಷಾ ಜಾತ್ರೆಗೆ ಸುತ್ತಮುತ್ತಲಿನ ಎಲ್ಲ ಹಳ್ಳಿಗಳ ಭಕ್ತರು ಜಾತಿ ಭೇದ ಅನ್ನದೇ ಆಗಮಿಸಿ ದೇವರ ಕೃಪೆಗೆ ಪಾತ್ರರಾದರು. ಇನ್ನು ಶ್ರೀ ಜಹಾಂಗೀರ್ ಬಾಷಾ ಹಾಗೂ ದಾವಲ ಮಲಿಕ್ ದೇವರ ಜಾತ್ರಾ ಮಹೋತ್ಸವದ ವಿಶೇಷವಾಗಿ ರಾಜ್ಯದ ನಾನಾ ಮೂಲೆಗಳಿಂದ ಆಗಮಿಸಿದ್ದ ಕುಸ್ತಿಪಟುಗಳ ನಡುವೆ ರೋಚಕ ಜಂಗಿ ನಿಕಾಲಿ ಕುಸ್ತಿಗಳ ಕಾರ್ಯಕ್ರಮ ನಡೆಯಿತು. ಜಾತ್ರಾ ಮಹೋತ್ಸವಕ್ಕೆ ಆಗಮಿಸಿದ ಎಲ್ಲ ಭಕ್ತಾದಿಗಳಿಗೂ ಶ್ರೀ ಜಹಾಂಗೀರ್ ಬಾಷಾ ದರ್ಗಾ ಕಮಿಟಿ ವತಿಯಿಂದ ಅನ್ನದಾಸೋಹದ ವ್ಯವಸ್ಥೆಯನ್ನ ಅಚ್ಚುಕಟ್ಟಾಗಿ ಏರ್ಪಡಿಸಲಾಗಿತ್ತು.
ಗೋಟ್ಯಾಳ ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಹಿಂದೂ ಭಾವೈಕ್ಯತೆಯಿಂದ ಗೋಟ್ಯಾಳ ಗ್ರಾಮದಲ್ಲಿ ಪ್ರತಿಯೊಂದು ಯಾವುದೇ ಕಾರ್ಯಕ್ರಮ ಇದ್ರೂ ಒಟ್ಟೆ ಯಾವುದೇ ಭೇದ ಭಾವ ಇಲ್ದೇನೆ, ಎಲ್ಲ ಯಾವ ಜಾತಿದು ಕೂಡ ಭೇದ ಭಾವ ಇಲ್ಲಾರ್ದೇನೆ ಹಿಂದೂ ಭಾವೈಕ್ಯತೆ ಈ ಥರ ನಮ್ಮಲ್ಲಿ ಪ್ರತಿ ವರ್ಷ ನಡ್ಕೋತ ಬಂದದ.
ಹೌದು ರೀ. ಹಾಂ. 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 ಹಾಂ.
ನಿನ್ನೆ ಆದರೂ ಕೂಡ ನಮ್ಮ ನಡೆದಾಡುವ ದೇವರು ಸಿದ್ದೇಶ್ವರ ಸ್ವಾಮಿಗಳವರ ನುಡಿ ನಮನ ಕಾರ್ಯಕ್ರಮವು ಕೂಡ ಈ ಜಹಾಂಗೀರ್ ಬಾಷನ ಗುಡಿಯ ಮುಂದ್ಗಡೆ ನಿನ್ನೆ ಎಕ್ದಮ ಭಾರಿ ಇದು ಆಗುವಂಗ ಗೋಟ್ಯಾಳ ಗ್ರಾಮದ ಜಹಾಂಗೀರ್ ಬಾಷನ ಗುಡಿ ಮುಂದೆ ಬಹಳ ವಿಜೃಂಭಣೆಯಿಂದ ಆಚರಿಸಲಾಗ್ಯದ.
ಹೌದು. ಹಾಂ ರೀ. ಹೌದು ರೀ.
ಗೋಟ್ಯಾಳ ಗ್ರಾಮದಲ್ಲಿ ಯಾವುದೇ ಜಾತಿ ಭೇದ ಏನೂ ಇಲ್ಲ, ಎಲ್ಲ ಹಿಂದೂ ಭಾವೈಕ್ಯತೆ ಹಿಂದೂ ಮುಸ್ಲಿಂ ಭಾವೈಕ್ಯತೆ ಏನೂ ಇಲ್ಲಾರ್ದೇನೆ ಪ್ರತಿ ವರ್ಷ ಈ ಗೋಟ್ಯಾಳ ಗ್ರಾಮದಲ್ಲಿ ಜಾತ್ರೆ ನಡೆಯುತ್ತಾ ವಿಜೃಂಭಣೆಯಿಂದ ಬಂದಿರುತ್ತದೆ.
ಹಾಂ. ಆಮೇಲೆ ಕುಸ್ತಿಪಟುಗಳು ಅಂತಾರಾಜ್ಯ.
ಆಮೇಲೆ ಕುಸ್ತಿಪಟುಗಳು ಸಿಕಂದರ್ ಮೋಳ ಮತ್ತು ದಾದಾ ಶೆಳಕೆ ಇಡೀ ಈಗ 10 ವರ್ಷ ಆಯಿತು ಗೋಟ್ಯಾಳ ಗ್ರಾಮದಲ್ಲಿ ಅತಿ ವಿಜೃಂಭಣೆಯಿಂದ ನಮ್ಮ ಗ್ರಾಮದಲ್ಲಿ ಯಾವುದೇ ಭೇದ ಭಾವ ಇಲ್ಲದೇ ಪ್ರತಿ ವರ್ಷ ಜಾತ್ರೆ ನಡೆಯುತ್ತಾ ಬಂದಿರುತ್ತದೆ.
ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಭಾರತ್ ಮಾತಾ ಕಿ ಜೈ! ಭಾರತ್ ಮಾತಾ ಕಿ ಜೈ!
ಹಟ್ಟಾಗಿ ಹಾ. ಯಾರು ಯಾರು ಟೆನ್ಷನ್ ತಗೋಬೇಡ್ರಿ, ಎಲ್ಲಾರು ಕುಸ್ತಿ ಹತ್ತ ಕುಂಡ್ರಿ ಎಲ್ಲಾರು ತೆಳಗ. ಶಂಕರ್ಲಿಂಗ್ ಕೊಟ್ಯಾಳ ಯಾಕಪ್ಪ ನೀ ಬರ್ಲಾಗಿದಿ?
ಒಂದ್ 5 ನಿಮಿಷ ಯೂಟ್ಯೂಬ್ ಮಾಲಕ ಶಾಂತಿರಿ ಪರಮ ಪೂಜ್ಯರು.
ಗೋಟ್ಯಾಳ ಕುಸ್ತಿ ಕಮಿಟಿಯವರು ಅಂದ್ರೆ ಒಂದೇ ಹಳ್ಳಿ ಅಲ್ಲ, ಅನೇಕ ಸುತ್ತಮುತ್ತ ಹಳ್ಳಿಗಳನ್ನ ನಮ್ಮಲ್ಲಿ ಯುವಕರು ಜಾಗರೂಕತೆ ಆಗ್ಬೇಕು. ಯುವ ಶಕ್ತಿನೇ ದೇಶದ ಶಕ್ತಿ. ಯಾಕೆಂದ್ರೆ ಒಬ್ಬ ದುರ್ಬಲನಾದ ಅಂದ್ರೆ ದೇಶ ದುರ್ಬಲ ಆಗ್ತದ. ದೇಶ ಸಶಕ್ತ ಆಗ್ಬೇಕಾಗಿತ್ತಂದ್ರೆ ಯುವಕರು ಶಕ್ತಿವಂತ ಯುವಕರು ಆಗ್ಬೇಕಾಗಿತ್ತಂದ್ರೆ ಕುಸ್ತಿ ಆಯೋಜನೆ ಮಾಡಿದ್ದಾರೆ. ಎಷ್ಟು ದಾನಿಗಳ ಸುತ್ತಮುತ್ತ ಇರುವಂತ ಹಳ್ಳಿಗಳಿಗೆ ಹೋಗಿ ಪರಿಶ್ರಮ ಪಟ್ಟು ಎಂತ ಕೆಲಸ ಮಾಡ್ಯಾರ ಗೋಟ್ಯಾಳ ಕಮಿಟಿ ಕುಸ್ತಿ ಪಡೆಯವರು. ಅವ್ರಿಗೆ ಒಂದು ಹೆಮ್ಮೆ ಚಪ್ಪಾಳೆ ಇರುತ್ತೆ ತಮ್ಮದು. ಯಾರ್ಯಾರು ಏನೇನೋ ಮಾಡಿ ಯುವಕರ ತಲೆಯನ್ನ ಕೆಡಿಸ್ತಾರ. ಮೋಜಿ ಮಸ್ತಿ ಮಾಡಿ ಅಥವಾ ಜಾನಪದ ಕಲಿಸಿ ಯುವಕರನ್ನ ಬುದ್ಧಿಹೀನರು ಮಾಡಿ ಶಕ್ತಿಹೀನರು ಮಾಡಿ ಅವ್ರನ್ನ ದುರ್ಬಲ ಮಾಡುವಂತ ಕೆಲ್ಸಕ್ಕೆ ದಾನ ಕೊಡ್ತಾರ. ಇಲ್ಲಿ ಎಂತ ದಾನ ಕೊಟ್ಟಾರಂದ್ರೆ ಸಶಕ್ತ ಮಾಡಕ್ ಕೊಟ್ಟಲ್ಲ ದಾನಿಗಳಿಗೊಂದು ನಾನು ಧನ್ಯವಾದ ಹೇಳ್ತೀನಿ. ಯಾಕೆಂದ್ರೆ ಇಂಥದಕ್ಕೆ ದುಡ್ಡು ಕೊಡ್ಬೇಕು. ಅದಕ್ಕ ನಮ್ಮ ಯುವಕರು ಸಶಕ್ತರಾಗ್ಬೇಕಾಗಿತ್ತು ಅಂದ್ರೆ ಗರಡಿ ಮನಿ ಬೇಕು, ತಾಲೀಮ್ ಮಾಡಬೇಕು, ಶಾಮ್ ತೆಗಿಬೇಕು, ಬೈಟಕಿ ತೆಗಿಬೇಕಾಗಿತ್ತು ಅಂದ್ರೆ ನಾವು ಏನು ಕುಡಿಬೇಕಂದ್ರೆ ಹಾಲನ್ನ ಕುಡಿಬೇಕು. ಹಾಲು ಕುಡಿ, ಕುಸ್ತಿ ಹಿಡಿ, ದಾರು ಕುಡಿ, ಲಾಗ ಹೊಡಿ. ಇದು ನಾ ಹೇಳಿದ ಮಾತಲ್ಲ, ಮಹಾತ್ಮ ಗಾಂಧಿಯವರು ಹೇಳ್ತಾರೆ. ಹಾಲು ಕುಡಿಬೇಕು, ಕುಸ್ತಿ ಆಡ್ಬೇಕು, ದಾರು ಕುಡಿದು ಘಟದಾಗ ಬಿಡೋದಾಗ್ತದ. ಅದಕ್ಕಾಗಿ ಹಾಲು ಕುಡಿಸುವಂತ ಪ್ರಯತ್ನ ಯಾರು ಮಾಡ್ತಾರಂದ್ರೆ ಗೋಠಾಳದವ್ರು ಮಾಡಾಕತ್ತಾರಲ್ಲ. ನಿಮಗೆ ಎಷ್ಟು ಕೃತಜ್ಞತೆ ಸಲ್ಲಿಸಿದ್ರು ಕಡಿಮೆ ಅದು. ಈಗಾಗಲೇ ಮಾಜಿ ಶಾಸಕರು 2 ಲಕ್ಷ ರೂಪಾಯಿಯನ್ನು ಕೊಟ್ಟಿದಾರಂತವ್ರು, ಆದ್ರೆ ಅಧಿಕಾರದಾಗಿಲ್ಲ.
ಇಂಥ ಒಳ್ಳೇದಕ್ಕ ಕೊಟ್ಟಿದಾರಲ್ಲ, ಎಲ್ಲ ಇಲ್ಲಿ ಕೂತಂತ ವ್ಯಕ್ತಿಗಳು ದಾನ ಕೊಟ್ಟಾರ. ಎಂಥದಕ್ಕೆ ದಾನ ಕೊಟ್ಟಾರ ಅಂದ್ರೆ ಸಶಕ್ತ ಆಗ್ಬೇಕ ನಮ್ಮ ಹುಡುಗರು, ಅಂಥದಕ್ಕೆ ದಾನ ಕೊಟ್ಟಿದಾರ. ಅದು ಸದುಪಯೋಗ ನಮ್ಮ ಗೋಟ್ಯಾಳದವರು.
ಸದಸ್ಯರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಬಿರಾದಾರ್ ಅವರು ಬಂದು ಸನ್ಮಾನಿಸಬೇಕಾಗಿ ಕೇಳಿಕೊಳ್ತೇವೆ.
ಊರಿನ ಎಲ್ಲ ಹಿರಿಯರ ಪರವಾಗಿ ಕೈಯ ಕೈ ಕೊಡ್ರಪ್ಪ, ಕೈಯ ಕೈ ಕೊಡ್ರಿ, ಬರ್ಲಿ ಜೋರಾಗಿ ಚಪ್ಪಾಳೆ.
ಮುಂದಿನ ತಯಾರಿ ಇವತ್ತಿನ ಒಂದು ವೇದಿಕೆಯ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂಥ ನಮ್ಮೆಲ್ಲರ ಮಾರ್ಗದರ್ಶಕರಾದ ಅಧ್ಯಾತ್ಮವಾದಿಗಳಾಗಿರ್ತಕ್ಕಂಥ ಮಾನ್ಯ ಉತ್ಸಾಹಿಗಳು ಯಾವಾಗಲೂ ಗೋಟ್ಯಾಳ ಗ್ರಾಮದಲ್ಲಿ ಸಹಾಯಹಸ್ತವನ್ನು ನೆರವೇರಿಸಿಕೊಂಡು ಬಂದಿರ್ತಕ್ಕಂಥ ಮಾನ್ಯ
ಶಬಾಷ್, ಮಾಡ್ರಿ, ಕುಸ್ತಿ ಮಾಡ್ರಿ. 1000, 2000 ಯಾವ್ಯಾವ ಕುಸ್ತಿ ಹಚ್ಚಾರ ಅವ್ರೆಲ್ಲ ಬರ್ರಿ ಬೇಗನೆ.
ಶ್ರೀ ಅಕ್ಬರ್ ರಜಾಕ್ ಮುಲ್ಲಾ ಅವರಿಗೆ ನಮ್ಮೂರಿನ ಪ್ರಗತಿಪರ ರೈತರು ಮತ್ತು ಜಾತ್ರಾ ಕಮಿಟಿಯ ಸದಸ್ಯರಲ್ಲೊಬ್ಬರಾಗಿರ್ತಕ್ಕಂಥ ಕಾಶಿರ.
ಏ ಅಭಿಷೇಕ್, ಅಭಿಷೇಕ್.
MENDU NEWS NETWORK, ಸತ್ಯದ ಕನ್ನಡಿ.